ದೇವರ ದಾಸಿಮಯ್ಯನವರು ಶತಶತಮಾನಗಳಿಂದ ಬಂದಂತಹ ದಕ್ಷಿಣ ಭಾರತದಲ್ಲಿ ಹೆಸರಾದ ಪ್ರಸಿದ್ಧ ಶರಣರಿಗಿಂತಲೂ ಮೊದಲು ಬಂದಂತಹ ಮೊಟ್ಟಮೊದಲು ಆದ್ಯ ವಚನಕಾರರಾಗಿದ್ದಾರೆ ಎಂದು ಸಣ್ಣ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ.
ಸುದ್ದಿ ಗಿಡುಗನ ಪತ್ರಿಕೆಯಲ್ಲಿ ಅವರು ಅಂಕಣಕಾರರಾಗಿ ಬರೆದಿದ್ದಾರೆ. ಅದೇನು ಭಾಳಷ್ಟು ಸುದೀರ್ಘವಾಗಿ ಅವ್ರು ಏನು ಬರೆದಿದ್ದಾರೆ ಅದನ್ನೆಲ್ಲ ಕೂಡ ನಿಮ್ಮ ಮುಂದೆ ಮಂಡನೆ ಮಾಡಿದ್ದಾರೆ. ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ರು. ಅದಾದ ನಂತರ ನಮ್ಮ ಚಂದ್ರಶೇಖರ್ ಅವರು ಕೂಡ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅದರ ಮಧ್ಯೆ ನಮ್ಮ ಪ್ರಮೋದ್ರವರು, ಜಯರಾಮ್ರವರು ಭಾಳಷ್ಟು ಸುದೀರ್ಘವಾಗಿ ದೇವರ ದಾಸಿಮಯ್ಯವರ ಬಗ್ಗೆ ಚರ್ಚೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಅವರ ಎಲ್ಲ ಮಾತುಗಳನ್ನು ನಾನು ಅನುಮೋದಿಸ್ತಾ ಒಟ್ಟಾರೆಯಾಗಿ ಆ ದೇವರ ದಾಸಿಮಯ್ಯವರು ಎಲ್ಲ ಈಗಾಗಲೇ ನಾವು ಇಡೀ ಒಂದು ವರ್ಷದಲ್ಲಿ ಸುಮಾರು ಮೂವತ್ತೆಂಟ ಕೆಲವೇ ಕೆಲವು ನಮ್ಮ ಸಮಾಜದ ನಮ್ಮ ಇತಿಹಾಸಕಾರರನ್ನ, ಸಾಂಸ್ಕೃತಿಕ ನಾಯಕರ ಒಂದು ಜಯಂತಿಗಳನ್ನು ಆಚರಣೆ ಮಾಡ್ತಾಯಿದ್ವಿ. ಈಗ ಪ್ರತಿಯೊಂದು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಂದು ಜಾತಿ ಜನಾಂಗ ಅಂತ ನಾವೇನು ಭಾವಿಸ್ತೀವಿ, ಅಲ್ಲಿ ಒಬ್ಬರು ಮಹಾತ್ಮರು ಹುಟ್ಟಿರ್ತಾರೆ, ಯಾವುದೇ ಒಂದು ಸಮಾಜ ತಗೊಂಡಾಗ. ಹಾಗಾಗಿ ಆ ನಲವತ್ನಾಲ್ಕು ಇನ್ನೂ ಭಾಳಷ್ಟು ಜನ ಇದ್ದಾರೆ. ಅದರಲ್ಲಿ ಕೂಡ ನಲವತ್ನಾಲ್ಕು ಜ ಜನರ ಒಂದು ಜಯಂತಿಗಳನ್ನು ಆಚರಣೆ ಮಾಡ್ತೀವಿ. ಇವತ್ತು ದೇವರ ದಾಸಿಮಯ್ಯವರ ಜಯಂತಿ ಕೂಡ. ಅವರು ಏನು ದೇವರ ದಾಸಿಮಯ್ಯ ಜಯ ಈಗಾಗಲೇ ಅವರ ಹುಟ್ಟೂರು ಮುದನೂರು ತಾಲೂಕು ಸುರಪುರ ತಾ ಜಿಲ್ಲೆ ಈಗಿನ ಯಾದಗಿರಿ. ಅವರ ಬಾಲ್ಯದಿಂದ ಹಿಡಿದು ಅವರ ಶಿಕ್ಷಣ ವ್ಯವಸ್ಥೆಯಿಂದ ಹಿಡಿದು ಅವರ ಸಾಧನೆಗಳನ್ನು, ಅವರು ರಚಿಸಿದಂಥ ವಚನಗಳ ಬಗ್ಗೆ ಎಲ್ಲ ಭಾಳಷ್ಟು ಸವಿಸ್ತಾರವಾಗಿ ನಾವು ಇವತ್ತು ಚರ್ಚೆ ಮಾಡಿದ್ವಿ. ಒಟ್ಟಾರೆಯಾಗಿ ಅವರ ಒಂದು ಗುರಿ ಸಮಾಜವನ್ನು ತಿದ್ದಂಥದ್ದು. ಬಹುಶಃ ಅವರ ವಚನಗಳ ಮೇಲೇ ಬಸವಣ್ಣನವರ ಏನು ನಾವು ಬಸವಣ್ಣನ ಹನ್ನೆರಡನೇ ಶತಮಾನದ ಬಸವಣ್ಣ ಅವ್ರದ್ದು ಕಾಲ ಸಾವಿರದ ನೂರ ನಲವತ್ತು ಅಂತ ಹೇಳಿ ಹೇಳ್ತಾರೆ. ಒಟ್ಟಾರೆಯಾಗಿ ಅವ್ರು ಏನು ವಚನಗಳನ್ನು ಹೇಳ್ತಾರೆ ಅದನ್ನು ಸಾಧನೆ ಕೂಡ ಹನ್ನೆರಡನೇ ಶತಮಾನದಲ್ಲಿ ಸಾಧನೆ ಮಾಡಲಿಕ್ಕೆ ಎಲ್ಲ ಕೂಡ ಪ್ರಾರಂಭ ಆಗ್ತದೆ. ಅದರ ನಂತರ ಯಾವತ್ತೂ ಕೂಡ ಪ್ರಸ್ತುತವಾಗಿ ಅವರ ವಚನಗಳು ಯಾವುದೇ ದಿನಗಳಲ್ಲಿ ದಿನನಿತ್ಯದಲ್ಲಿ ನಾವು ಅದನ್ನು ರೂಢಿಸ್ಕೊಂಡ್ರೆ, ಅದನ್ನು ಸಾಧನೆ ಮಾಡಿದ್ರೆ ಸಮಾಜ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನಾವು ಅದನ್ನು ಕಣ್ಣಾರೆ ನೋಡ್ಬೋದು. ಅಂಥ ಒಂದು ಒಂದು ಇತಿಹಾಸವನ್ನು ಅವರ ಆಶಯವನ್ನು ಬಿಟ್ಟು ಹೋಗಿದ್ದಾರೆ. ಅದರ ಬಗ್ಗೆ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಅದನ್ನು ನಾವೆಲ್ಲರೂ ನಾವು ಸಾಧನೆ ಮಾಡಬೇಕು. ಯಾವತ್ತೂ ಕೂಡ ಜಯಂತಿಗಳ ಸಂದರ್ಭದಲ್ಲಿ ಏನೋ ನೆಪ ಮಾತ್ರಕ್ಕೆ ಅವ್ರಿಗೆ ಪೂಜೆ ಮಾಡೋದಲ್ಲ, ಅವ್ರು ಮಾಡಿದಂಥ ಸಾಧನೆ, ಅವ್ರು ಏನು ಬಿಟ್ಟೋಗಿದ್ದಾರೆ ಎಲ್ಲ ಸಮಾಜದವರು, ಅವ್ರು ಒಂದು ಸಮಾಜದಲ್ಲಿ ಹುಟ್ಟಿದ್ರು ಎಲ್ಲ ಸಮಾಜಕ್ಕೆ, ಇಡೀ ಸಮಾಜಕ್ಕೆ ಬೇಕಾದಂಥ ಎಲ್ಲ ಜಾತಿ ಜನಾಂಗದವ್ರಿಗೆ ಅನ್ವಯ ಆಗೋ ರೀತಿಯಲ್ಲಿ ಅವರು ಆ ಒಂದು ಸಂದೇಶಗಳನ್ನು ಬಿಟ್ಟೋಗಿದ್ದಾರೆ, ವಚನಗಳನ್ನು ಬಿಟ್ಟೋಗಿದ್ದಾರೆ. ಅದನ್ನೆಲ್ಲ ನಾವೆಲ್ಲ ಪರಿಪಾಲನೆ ಮಾಡೋಣ ಅಂತ ಹೇಳ್ತಾ, ಒಟ್ಟಾರೆಯಾಗಿ ಈ ಸಮಾಜದ ಬಂಧುಗಳು ಕಾಯಕ ಯೋಗಿ. ಏನು ಈಗಾಗಲೇ ಚಂದ್ರಶೇಖರ್ ಮಾತನಾಡಿದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತಿಪ್ಪೇರುದ್ರ ಸ್ವಾಮಿ ನೀಡಿದ.
ಅವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ದೇವರ ದಾಸಿಮಯ್ಯ ಜಯಂತಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನೂತನ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಮತ್ತು ನಗರಸಭೆ ಸದಸ್ಯ ಹಾಗೂ ಸಮಾಜದ ಮುಖಂಡರಾದ ವಿವೈ ಪ್ರಮೋದ್ ಮಾತನಾಡಿದರು. ಉಪನ್ಯಾಸಕರಾಗಿ ಚಂದ್ರಶೇಖರ್ ಮಾತನಾಡಿದರು. ತೊರೆಕೊಲಮನಹಳ್ಳಿ ಪೀತಾಂಬರ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷೆ ಸುಮಾ ಭರಮಯ್ಯ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಸದಸ್ಯ ವೀರಭದ್ರಪ್ಪ, ಪ್ರಮೋದ್, ರಮೇಶ್ ಗೌಡ, ಅಧಿಕಾರಿ ವರ್ಗ ಇತರರು ಪಾಲ್ಗೊಂಡಿದ್ದರು.
ಹಾಗೂ ಪೀತಾಂಬರ್ ಸರ್ ಅವರು ಸುಮಾರು ಒಂದು ಐದು ನಿಮಿಷದ ಕಾಲ ದೇವರ ಹೆಸರು ಹಿನ್ನೆಲೆ ತಿಳಿಸಿರ್ತಾರೆ. ಎಲ್ಲರಿಗೂ ಬಹಳ ಅಚ್ಚುಕಟ್ಟಾಗಿ ಹಿನ್ನೆಲೆ ತಿಳಿಸಿರ್ತಾರೆ. ಅದೇ ರೀತಿ ಈಗ ಜಯರಾಮಣ್ಣವರು ಹೇಳಿದ್ರು, ಮೂರು ವರ್ಷ ನಾವು ಜಯಂತಿನ ಆಚರಣೆ ಮಾಡಿರಲಿಲ್ಲ ಕೆಲವೊಂದು ಕಾರಣಾಂತರಗಳಿಂದ. ಮೂರು ವರ್ಷದ ಕೆಳಗೆ ನಾವು ನೌಕರ ಭವನದಲ್ಲಿ ಮಾಡಿದ್ವಿ. ಅಲ್ಲಿ ಶಾಸಕರು ಹಾಜರಿದ್ರು. ನಮ್ಮ ಚಳ್ಳಕೆರೆಯಲ್ಲಿ ಒಂದು ಸಣ್ಣ ಆ, ಸಮುದಾಯ ಇದ್ರು ನಾವು ಒಂದು ಐನೂರು ಜನ ಮೇಲೆ ಸೇರಿ ಅದು ಬಹಳ ಸುಂದರವಾಗಿ ಮಾಡಿದ್ವಿ. ಅದೇ ರೀತಿ ನಮ್ಮ ಸಮಾಜದ ಮುಖಂಡರೆಲ್ಲರೂ ಹತ್ತೊಂಬತ್ತನೇ ತಾರೀಕು ಆಯೋಜನೆ ಮಾಡಿದ್ದಾರೆ. ಆ ಅವತ್ತಿನ ದಿವಸ ಎಲ್ಲ ಶಾಸಕರು ಮತ್ತು ಇಲ್ಲಿರ್ತಕ್ಕಂಥ ನಗರಸಭಾ ಸದಸ್ಯರು, ನಮ್ಮ ಸಮಾಜದ ಮುಖಂಡರು ಎಲ್ಲರೂ ಕೈ ಜೋಡಿಸಿ ಇನ್ನ ಅದ್ದೂರಿಯಾಗಿ ಮಾಡೋಣ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ನೇತಾರರು ಮತ್ತು ಮಹಿಳೆಯರನ್ನ ಕರ್ಕೊಂಡು ಅವತ್ತು ಅದ್ಧೂರಿಯಾಗಿ ಆಚರಣೆ ಮಾಡಿ ನಮ್ಮ ಚಳ್ಳಕೆರೆ ತಾಲೂಕಿನ ದೇವರ ದಾಸಿಮಯ್ಯನ ಮೂರು ವರ್ಷ ನಾವು ಆಚರಣೆ ಮಾಡಿರಲಿಲ್ಲ. ಕಾರಣ ಹೇಳಿದ್ನಲ್ಲ, ಒಂದು ಕರೋನಾ, ಒಂದು ಎಂ ಪಿ ಎಲೆಕ್ಷನ್, ಒಂದು ಎಮ್ ಎಲ್ ಎ ಎಲೆಕ್ಷನ್ ಇರೋದ್ರಿಂದ ಮೂರು ವರ್ಷ ಹಿಂದಕ್ಕೆ ಹೋಗಿತ್ತು. ಈ ವರ್ಷ ಆಚರಣೆ ಇರೋದ್ರಿಂದ ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಒಕ್ಕೂಟದ ಅಧ್ಯಕ್ಷರು ಎಲ್ಲ ಸೇರಿ ಹತ್ತೊಂಬತ್ತನೇ ತಾರೀಕು ನಿರ್ಧರಿಸಿರೋದ್ರಿಂದ ಹತ್ತೊಂಬತ್ತನೇ ತಾರೀಕು ಅದ್ಧೂರಿಯಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ರಿಗೂ ಹೇಳ್ತಾ, ಮಾತಾಡೋದಕ್ಕೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ನನ್ನ ಮಾತುಗಳು ಮುಗಿಸ್ತೀನಿ. ಮುಂದೆ.
ವಿಶೇಷವಾಗಿ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದೀರಲ್ಲ ನೀವು, ಅದು ಬಹಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ನಾಳೆ ಹತ್ತೊಂಬತ್ತನೇ ತಾರೀಕು ಸಹ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಳ್ಳೋಣ ಅಂತೇಳಿ ನಿಮ್ಮೆಲ್ಲರನ್ನ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಸಮೃದ್ಧಿಯಿಂದ ಮನೆಗೆ ಗಂಡ್ಮಕ್ಳು ಇರ್ತಾರೆ ಅಂತಾನೆ ಹೇಳ್ಬೋದು. ಹಾಗೆ ದೇವರ ದಾಸಿಮಯ್ಯ ಜಯಂತಿ ಎಂದು ಏನ್ ದೇವರ ದಾಸಿಮ ದಾಸಿಮಯ್ಯನವರು ಸತಿಪತಿಗಳು ಒಡಗೂಡಿ ಅಂತ ಹೇಳಿದ್ದಾರೆ. ಸತಿಪತಿ ಒಂದು ಅನ್ಯೋನ್ಯತೆಯಿಂದ ಶಿವನನ್ನು ಧ್ಯಾನ ಮಾಡಿದ್ದಲ್ಲಿ, ಪೂಜೆ ಮಾಡಿದ್ದಲ್ಲಿ ಅವರು ಸಂತಸ ಪಡ್ತಾರೆ, ಹಿತವನ್ನು ಪಡ್ತ ಪಡ್ ಪಡ ಪಡುತ್ತೆ ಶಿವ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಅನ್ಯೋನ್ಯತೆ ಇದ್ದೇ ಇದ್ರೆ ಅಮೃತದ ಜೊತೆ ವಿಷ ಬೆರ್ತಂತೆ ಇರುತ್ತೆ ಅಂತ ಒಂದು ಮಾತು ಹೇಳ್ತಾರೆ ದಾಸಿಮಯ್ಯನವರು. ಹಾಗೆ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನು ಹೇಳಕ್ಕೆ ತಮಗೆ ಅವಕಾಶ ಮಾಡಿಕೊಂಡಂತ ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತೇನೆ.
ಬಾಲ್ಯ, ಪಾಠ, ಧ್ಯಾನ ಮತ್ತು ಶಿವಪೂಜೆಗಳ ಜೊತೆಯಲ್ಲಿ ಮುದನೂರಿನಲ್ಲಿ ಕಾಲ ಕಳೆದು ಅಲ್ಪವಿದ್ಯೆಯಿಂದ ಅತೃಪ್ತರಾಗಿ ಜ್ಞಾನದ ತೃಷೆಗಾಗಿ ಶ್ರೀಶೈಲದ ಪ್ರಸಿದ್ಧ ವಿದ್ಯಾಕೇಂದ್ರದಲ್ಲಿ ಸೂರ್ಯ ಸಿಂಹಾಸನ ಪೀಠದ ಮೂರನೆಯ ಜಗದ್ಗುರು ಶ್ರೀ ಚಂದ್ರಗುಂಡ ಶಿವಾಚಾರ್ಯರಿಂದ ಶೈವ ದೀಕ್ಷೆ ಪಡೆದು ಆಧ್ಯಾತ್ಮಿಕ ಜ್ಞಾನವನ್ನು ಸಂಪಾದಿಸಿಕೊಂಡರು. ಯೌವನಾವಸ್ಥೆಗೆ ಬಂದಾಗ ಮನೆಯಲ್ಲಿ ಮದುವೆ ಪ್ರಸ್ತಾಪ. ದಾಸಿಮಯ್ಯನವರಿಗೆ ಬರೀ ಹೆಣ್ಣು ಬೇಕಾಗಿರಲಿಲ್ಲ, ಒಲವಿನ ಕಣ್ಣು ಬೇಕಾಗಿತ್ತು. ಹಾಗಾಗಿ ಗುರು ಹಿರಿಯರ ಒತ್ತಾಸೆಗೆ ಮಣಿದು ತನ್ನ ಇಚ್ಛೆಯಂತೆ ನಡೆಯುವ ಕನ್ಯಾರತ್ನವನ್ನು ಪಡೆಯಲು ಮರಳು ಮಿಶ್ರಿತ ಅಕ್ಕಿ ಮತ್ತು ಕಬ್ಬು ಜೊತೆಗೆ ಇಟ್ಟುಕೊಂಡು ಅವು ತೋರಿಸಿ ನೀರು ಮತ್ತು ಸೌದೆ ಇಲ್ಲದೆ ಅಡಿಗೆ ಮಾಡಿ ಉಣಬಡಿಸಬೇಕು ಎಂಬ ಪರೀಕ್ಷೆಯೊಂದಿಗೆ ಅನೇಕ ಊರುಗಳನ್ನು ಸುತ್ತಿ ಕೊನೆಗೆ ಅಫಜಲ್ಪುರ ತಾಲೂಕಿನ ಗೊಬ್ಬೂರು ಗ್ರಾಮದ ಮಲ್ಲಿನಾಥ ಮತ್ತು ಮಹಾದೇವಿಯವರ ಮಗಳಾದ ದುಗ್ಗಳೆ ದಾಸಿಮಯ್ಯನವರ ಪಾದೋಕದಿಂದ ಅಡುಗೆ ಮಾಡಿ ಬಡಿಸಿ ಅವರೊಡ್ಡಿದ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿದ್ದರಿಂದ ಅವಳ ಅವಳನ್ನು ಬಾಳ ಸಂಗಾತಿಯಾಗಿ ಸ್ವೀಕರಿಸಿದರು. ತನ್ನ ಸಹಧರ್ಮಿಣಿಯನ್ನು ಕುರಿತು ದಾಸಿಮಯ್ಯನವರು ಹೀಗೆ ಹೇಳುತ್ತಾರೆ: ಬಂದುದನ.
ಸುಮ್ಮನೆ ಆಡಂಬರದಲ್ಲಿ ಸುಮ್ಮನೆ ಮೈತುಂಬ ವಿಭೂತಿ ಬಳ್ಕೊಂಡು ಅಥವಾ ಆಡಂಬರದ ರೀತಿಯಲ್ಲಿ ಭಕ್ತಿಯನ್ನು ತೋರಿಸ್ಬಾರ್ದು. ನಾವು ಏನು ಕೆಲಸ ಮಾಡ್ತೀವಿ ಅದರಲ್ಲಿ ದೇವರನ್ನ ಕಾಣಿ ಅಂತ ಹೇಳ್ತಕ್ಕಂಥದ್ದು. ದೇವರು ಮತ್ತೆ ಭಕ್ತ ಇಬ್ಬರ ನಡುವೆ ಸಂಬಂಧ ಹೇಗಿರುತ್ತೆ ಅಂತೇಳಿ ಒಂದು ವಚನವನ್ನ ರಚನೆ ಮಾಡಿದ್ದಾರೆ. ಅಂದ್ರೆ ದೇವರು ಒಬ್ಬ ಭಕ್ತನನ್ನ ಯಾವ್ಯಾವ ರೀತಿ ಪರೀಕ್ಷೆ ಮಾಡ್ತಾನೆ ಅಂತೇಳಿ, ಆ ದೇವರು ಭಕ್ತನನ್ನ.